ಶ್ರೀ ಶ್ರೀ ಶರಣ Mutya ಮಹಾರಾಜರು, holehanchinala, ತಾಲೂಕು ಜೇವರ್ಗಿ, ಜಿಲ್ಲಾ gulbaraga. ಶರಣ ಮುತ್ಯರ ಬಾಲ್ಯದ ಜೀವನ. ಮೊದಲಿಗೆ Hanchanala ದ ಇತಿಹಾಸ ಹೇಗೆ, ಶರಣ Mutya ಮಹಾರಾಜರು ಎಲ್ಲಿ ವಾಸ ಮಾಡಿದ್ದರು, ಹೇಗೆ ಈ Hanchanala ಎಂಬ ಗ್ರಾಮ ಹೇಗೆ ನೆಲೆಗೊಂಡಿತ್ತೆಂಬುದು ಸ್ವಲ್ಪ ಹಿಂದಿನ ಇತಿಹಾಸದ ಬಗ್ಗೆ ಸ್ವಲ್ಪ ನಾನು ಶ್ರೀ ಶರಣ Mutya ಮಹಾರಾಜರ ಮೊಮ್ಮಗನಾಗಿ ಹಾಗೂ Hanchanala ದ ಗ್ರಾಮದ ಒಬ್ಬ ವ್ಯಕ್ತಿಯಾಗಿ, ಶಿಷ್ಯನಾಗಿ ಇವತ್ತು ಶರಣ Mutya ಮಹಾರಾಜರ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತ ಮಾಹಿತಿಯನ್ನು ಹೇಳಲು ಬಯಸುತ್ತೇನೆ. ಮುಂದೆ ಶರಣ Mutya ಮಹಾರಾಜರ ಬಾಲ್ಯ ವ್ಯವಸ್ಥೆಯಲ್ಲಿ ಜನನವಾದ ತಕ್ಷಣ ಭೀಮಾ ನದಿ ಎಂಬ ನದಿಗೆ ಏನಾಗ್ತದಪ್ಪ ಅಂದ್ರೆ ಆ ಹಳ್ಳಿ ಏನ್ ಮಾಡ್ತದ, ಕೊಚ್ಚಿಕೊಂಡು ಹೋಗ್ತದ. ಮಳೆ ಬಂದು ಅಥವಾ ನೀರಿನ ಪ್ರಮಾಣ ಹೆಚ್ಚಿಗೆಯಾಗಿ ಜನ ಅಲ್ಲಿ ಕೊಚ್ಚಿ ಒಂದು ರಾತ್ರಿ
ಹಾ. ಕೊಚ್ಕೋಗೋ ಸಂದರ್ಭ.
ಸಮಯದಲ್ಲಿ ಕೊಚ್ಚಿಕೊಂಡು ಹೋಗುವ ಸಮಯದಲ್ಲಿ, ಆ ಸಮಯದಲ್ಲಿ ಏನಾಗ್ತದೆ, ಎಲ್ಲಾ ಜನರಿಗೆ ಶರಣ Mutya ಮಹಾರಾಜರು ಏನ್ ಮಾಡ್ತಾರೆ, ಒಂದು ಹಾದಿಯನ್ನು ಹುಡುಕಾಡ್ಕೊಳ್ತಾರೆ.
ಹಾ. ಹಾ.
ಏನಪ್ಪ ಹೇಗೆ ಕಾಪಾಡ್ಕೊಳ್ಳೋದು ಇಂಥ ಸಂಕಷ್ಟದಲ್ಲಿ, ನಮ್ಮ ಎಲ್ಲ ಸಾಕಿದಂತ ಹಸುಗಳು ಮತ್ತ ಮನೆಯ ಎಲ್ಲ ಊರಿನ ಸಣ್ಣ ಸಣ್ಣ ಮಕ್ಕಳು ಎಲ್ಲ ಇಂಥ ರಾತ್ರಿ ಸಮಯದಲ್ಲಿ ಸಡನ್ಲಿ ಒಮ್ಮೆ ನದಿ ಬಂದ್ಬಿಟ್ರೆ ನಮ್ಮ ಜೀವನ ಹೇಗೆ, ಇನ್ನು ಶರಣಮುತ್ಯ ಮಹಾರಾಜ ಅನ್ಕೊಳ್ತಾರ.
ಹಾ. ಹಾ. ಅಂತ ಅನ್ಕೊಂಡು.
ಅಂತ ಸಮಯದಲ್ಲಿ ತಮ್ಮ ಕೈಲಿ ಸಾಧ್ಯವಾದಷ್ಟು ಬಾಲ್ಯದಲ್ಲೇ ಒಂದು ಪವಾಡ ಮಾಡಿ ತೋರಿಸ್ತಾರ. ಭೀಮಾ ನದಿಗೆ ಹೋಗುವಂತ ಹಸುಗಳು, ಆಮೇಲೆ ಸಣ್ಣ ಸಣ್ಣ ಜೀವಗಳನ್ನು ತಾವು ಬಾಲ್ಯದಲ್ಲೇ ನದಿಯಲ್ಲಿ ಹೋಗಿ ಮುಳುಗಿ ಆ ಜೀವಗಳನ್ನು ಉಳಿಸಿಕೊಂಡು ಪವಾಡಗಳನ್ನು ಮಾಡ್ತಾರ. ಆ ಪವಾಡಗಳನ್ನು ಮಾಡಿಕೊಂಡು ಬಂದು ಅದು ಆಗಿನ ಸಮಯದಲ್ಲಿ ಶರಣಮುತ್ಯ ಮಹಾರಾಜರು ಇವ ಸಾಮಾನ್ಯ ವ್ಯಕ್ತಿ ಅಲ್ಲ, ಇವ ಹುಟ್ಟುತ್ತಲೇ ಒಂದು ಶಕ್ತಿ, ದಿವ್ಯ ಶಕ್ತಿಯನ್ನು ಪಡೆದುಕೊಂಡು ಬಂದನ ಅನ್ನೋದು ಆ Hanchanala ಗ್ರಾಮದ ಜನರಿಗೆ ಗೊತ್ತಾಗ್ತದ. ಶರಣಮುತ್ಯ ಒಂದು ಸಾಮಾನ್ಯ ಹುಡುಗ ತಿಳ್ಕೊಂಡಿದ್ದೆವು, ಇವ ಸಾಮಾನ್ಯ ಹುಡುಗಲ್ಲ. ಇಂಥ ನದಿಗೆ ಎಲ್ಲಾ ಜನ ಕೊಚ್ಚಿಕೊಂಡು ಹೋಗೋದು, ಹಸುಗಳು ಹೋಗ್ತಾ ಇದೆ, ಅನೇಕ ಪ್ರಾಣಿ ಪಕ್ಷಿಗಳು ಇಲ್ಲಿ ಅನಾಹುತ ಆಗಿವೆ. ಅಂಥವನ್ನು ತಡೆದು ಕೆಲವೊಂದು ಜೀವಗಳನ್ನು ಬದುಕಿಸಿಕೊಟ್ಟಂತ ಮಹಾನ್ ವ್ಯಕ್ತಿ ಅಂತೇಳಿ ಬಾಲ್ಯದಲ್ಲಿ ಅವನು ಒಂದು ದೊಡ್ಡ ಹೆಸರು ಪಡೆದುಕೊಳ್ತಾರ. ಪಡೆದುಕೊಂಡ ತಕ್ಷಣ ಮುಂದೆ ಜಾಸ್ತಿ ಸಂಸಾರಿಕವಾಗಿ ಶರಣಮುತ್ಯ ಮಹಾರಾಜರ 4 ಜನ ಅಣ್ಣ ತಮ್ಮ ಇರ್ತಾರ. ಅಣ್ಣ ತಮ್ಮರಲ್ಲಿ ಮೊದಲನೇ ವ್ಯಕ್ತಿ ಅಪ್ಪ ಅಂದ್ರೆ ಶರಣಮುತ್ಯ ಮಹಾರಾಜರು ದೊಡ್ಡವರಾಗಿರ್ತಾರ. ಮುಂದೆ ಏನಪ್ಪಾ ಅಂದ್ರೆ ಶರಣಮುತ್ಯ ಮಹಾರಾಜರಿಗೆ ಮದುವೆ ಯೌವನ ವಯಸ್ಸಿಗೆ ಬಂದಾಗ ಮನೆಯಲ್ಲಿ ಕೂಡಿಕೊಂಡು ಮಹಾರಾಜರನ್ನು ಮದುವೆ ಮಾಡಬೇಕೆಂದು ಮನೆಯಲ್ಲಿ ಯೋಚನೆ ಮಾಡ್ತಾರ. ಆ ಸಮಯದಲ್ಲಿ ಶರಣಮುತ್ಯ ಮಹಾರಾಜರು ಆ ಮದುವೆಗೆ ಒಪ್ಪುವುದಿಲ್ಲ, ಮದುವೆ ಮಾಡಿಕೊಳ್ಳಲು ಒಪ್ಪುವುದಿಲ್ಲ. ಶರಣಮುತ್ಯರಿಗೆ ಹುಟ್ಟುತ್ತಲೇ ದಿವ್ಯ ಶಕ್ತಿ ಪಡೆದುಕೊಂಡು ಬಂದಿರ್ತಾರ. ಆಧ್ಯಾತ್ಮಿಕದ ಕಡೆಗೆ ಅವರಿಗೆ ಹೆಚ್ಚಿಗೆ ಒಲವು ಹೋಗ್ತದ. ಭಕ್ತಿ ಅನ್ನೋದು ಭಕ್ತಿ ಕಡೆಗೆ ಹೆಚ್ಚಿಗೆ ಗಮನ ಕೊಡ್ತಾರ. ಭಕ್ತಿ ಕಡೆಗೆ ಹೆಚ್ಚಿಗೆ ಗಮನ ಕೊಟ್ಟು ಶಿವನ ಜ್ಞಾನ ಮಾಡುತ್ತಾ, ಆಮೇಲೆ ಲಕ್ಷ್ಮೀ ನಾರಾಯಣ ಅನೇಕ ದೇವತೆಗಳು, ಇಂದ್ರ, ಆಮೇಲೆ ದೇವಾನು ದೇವತೆಗಳನ್ನು ತಪಸ್ಸೆ ಮಾಡುತ್ತಾ ನೆನೆಯುತ್ತಾ ಜೀವನ ಕಳೆಯುತ್ತಾ ಮಾಡ್ತಾರ. ಅದೇ ಸಮಯದಲ್ಲಿ ಮನೆಯಾಗ ಏನಾಗ್ತದೆ, ಯೌವನ ವ್ಯವಸ್ಥೆಯಲ್ಲಿ ಬಂದಾಗ ಶರಣಮುತ್ಯ ಮಹಾರಾಜರು ಜ್ಞಾನದಲ್ಲಿ ಭಕ್ತಿಯಲ್ಲಿನೇ ಮುಳುಗಿ ಹೋಗ್ಲಕತ್ತಾರ. ಮುಂದೆ ಮದುವೆ ಮಾಡ್ಬೇಕನ್ನೋ ಯೋಚನೆ ಮಾಡ್ತಾರ. ಹೀಗಾದ್ರೆ ಶರಣಮುತ್ಯ ಮಹಾರಾಜರು ನಮ್ಮ ಕೈಗೆ ಸಿಗುವುದಿಲ್ಲ, ಬೇರೆ ಕಡೆಗೆ ಹೋಗ್ಬಹುದೇನೋ ಉದ್ದೇಶದಿಂದ ಶರಣಮುತ್ಯ ಮಹಾರಾಜರ ತಾಯಿ ತಂದೆ ಏನ್ ಮಾಡ್ತಾರೆ, ಈಗ ಒಂದು ಇದು ಕನ್ಯಾವನ್ನು ನೋಡ್ತಾರ. ನೋಡಿದ ತಕ್ಷಣ ಆ ಕನ್ಯೆಯನ್ನು ಇವರು ನಾವು ಮಾಡಿಕೊಳ್ಳೋದಿಲ್ಲ. ಮದುವೆ ನೀವು ಮದುವೆ ಮಾಡ್ಬೇಕನ್ನೋ ಆಸೆ ಆಗಿದ್ರೆ ನಾನು ಇಲ್ಲಿ ಇರೋದಿಲ್ಲ ಅಂತೇಳಿ ಮನೆ ಬಿಟ್ಟು ಹೋಗ್ತಾರೆ. ಕೆಲವು ದಿವಸ ಮನೆ ಬಿಟ್ಟು ಕೆಲವು ದಿವಸ ಹೋಗಿದ ತಕ್ಷಣ ಎಲ್ಲಿ ಯಾವ ಸ್ಥಳದಲ್ಲಿ ಹೋಗ್ಯಾರ ಅನ್ನೋದು ಎಲ್ಲ ಕಡೆಗೆ ಶರಣಮುತ್ಯ ಮಹಾರಾಜರ ತಂದೆ ತಾಯಿ ಹುಡುಕೋದ್ರನ್ನು ಶರಣಮುತ್ಯ ಮಹಾರಾಜರ ಸಿಗುವುದಿಲ್ಲ. ಅದೇ ಸಮಯದಲ್ಲಿ ಶರಣಮುತ್ಯ ಮಹಾರಾಜರು 15 ದಿವಸ, 1 ತಿಂಗಳ, 1.5 ತಿಂಗಳ, ಮಿನಿಮಮ್ 15 ವರ್ಷಗಳ ಕಾಲ ಹೋಗ್ತಾರ. 15 ವರ್ಷಗಳ ಕಾಲ ಶರಣಮುತ್ಯ ಮಹಾರಾಜರು ಯಾರ ಕಣ್ಣಿಗೆ ಕಾಣುವುದಿಲ್ಲ, ಯಾವ ಹಳ್ಳಿಗಳಲ್ಲಿ ಹುಡುಕಾಡಿದ್ರು ಸಿಗುವುದಿಲ್ಲ. ಎಲ್ಲ ಇಡೀ ದೇಶ ಮತ್ತು ರಾಜ್ಯಗಳಲ್ಲಿ ಎಲ್ಲ ಕಡೆ ಕೇಳಿದ್ರೂ ಶರಣಮುತ್ಯ ಮಹಾರಾಜರು ಇಂಥಲ್ಲಿ ಯಾರು ಅನ್ನೋದು ಒಟ್ಟ ಯಾರಿಗೆ ಕಾಣುವುದಿಲ್ಲ.
ಅದೇ ಸಮಯದಲ್ಲಿ ಏನಾಗ್ತದಪ್ಪ, ಈ ಶರಣಮುತ್ಯ ಮಹಾರಾಜರ ಆಟ ಸಮಯದಲ್ಲಿ ಎಲ್ಲಿಗೆ ಹೋಗಿರ್ತಾರಪ್ಪ ಅಂದ್ರ, ಒಂದು ನನಗೊಬ್ಬ ದೀಕ್ಷೆ ಕೊಡುವಂತ ಗುರುಗಳನ್ನು ಪಡೆದುಕೊಳ್ಳಬೇಕಾಗ್ಯದ. ನನಗೀಗ ಒಬ್ಬ ದೀಕ್ಷೆ ನನ್ನ ಗುರು ಬೇಕಾಗ್ಯದ, ನನ್ನ ಗುರುವನ್ನು ನಾ ಹುಡುಕಿಕೊಂಡು ಹೋಗಬೇಕಾಗ್ಯದ. ನಾನು ಈ ಸಂಸಾರದೊಳಗ ಸಂಸಾರನ ಜೀವನ ನನಗೆ ಬೇಡ, ಈ ಸಂಸಾರ ಹೇಗೆ ಅನ್ನೋದು ನನಗೆ ಗೊತ್ತಾಗಿದೆ, ಇಲ್ಲಿ ವಾಸ ಮಾಡೋದು ಬೇಡ. ನಾವೊಂದು ಭಗವಂತನ ಜ್ಞಾನದಲ್ಲಿ, ಶಿವನ ಜ್ಞಾನದಲ್ಲಿ ಇದ್ದುಕೊಂಡು ನನಗೆ ಸೇವಾ, ಒಂದು ಜನಸೇವೆ ಮಾಡಬೇಕು ಅನ್ನೋ ಒಂದು ಹಂಬಲದಲ್ಲಿ ಒಂದು ಕಾಶಿ ವಿಶ್ವನಾಥನ ಸ್ಥಳಕ್ಕೆ ಹೋಗುತ್ತಾರೆ. ಪಯಣ ಮಾಡುತ್ತಾ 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 ಏನ್ ಮಾಡ್ತಾರ, ಕಾಶಿಯನ್ನು ತಲುಪ್ತಾರ. ಕಾಶಿ 15 ವರ್ಷಗಳ ಕಾಲ ನಡೆದುಕೊಂಡು ಅಲ್ಲಿ ಇಲ್ಲಿ ನೆಲೆಸಿಕೊಂಡು ತಪಸ್ಸೆ ಮಾಡುತ್ತಾ ಮಾಡುತ್ತಾ ಕಾಶಿಗೆ ಹೋಗಿ ಕಾಶಿ ಒಳಗ ಕಾಶಿ ವಿಶ್ವನಾಥನ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿ ಕಾಶಿ ವಿಶ್ವನಾಥನಲ್ಲಿ ಕೇಳ್ತಾರ, ನಾನು Hanchanala ಗ್ರಾಮ ಎಂಬ ಗ್ರಾಮದಿಂದ ಬಂದಿದ್ದೇನೆ ಗುರುಗಳೇ, ನಾನು ಅಲ್ಲಿ ನನಗ ಸಂಸಾರದಲ್ಲಿ ಇದ್ದುಕೊಂಡು ನನ್ನ ಸಂಸಾರವನ್ನು ಬೇಜಾರಾಗಿದೆ, ನನಗೆ ನೀವು ದೀಕ್ಷೆ ಕೊಡ್ಬೇಕು, ನನಗ ನಾ ಆಧ್ಯಾತ್ಮಿಕದ ಕಡೆಗೆ ನನಗ ನಿಮ್ಮ ಶಿವನ ದರ್ಶನ ಆಗ್ಬೇಕು ನನಗಂದಾಗ, ಅವಾಗ ಕಾಶಿ ವಿಶ್ವನಾಥರು ಇಲ್ಲಪ್ಪ ನಿನಗೆ ದೀಕ್ಷೆ ಕೊಡ್ಲಕ್ಕ ಆಗಲ್ಲ ಅಂತ ಹೇಳ್ತಾರ. ಯಾಕ ಗುರುಗಳೇ ನನಗೆ ಯಾಕ ದೀಕ್ಷೆ ಕೊಡ್ಲಕ್ಕಾಗಲ್ಲ? ಇಲ್ಲಪ್ಪ ನಾ ಏನು ದೀಕ್ಷೆ ಕೊಡ್ಬೇಕು ನಿನಗ, ಹುಟ್ಟುತ್ತಲೇ ಭಗವಂತನ ಹುಟ್ಟುತ್ತಲೇ ನೀ ಭಗವಂತನದಂತ ದೀಕ್ಷೆ ಪಡೆದುಕೊಂಡು ಬಂದಿದಿ, ನಿನಗೇನು ಸಿಗಬೇಕು ಎಲ್ಲ ಭಗವಂತನ ಹುಟ್ಟುತ್ತಲೇ ನಿನಗ ಕಳಿಸಿಕೊಟ್ಟಿದ್ದಾನೆ, ನಾನೇನು ದೀಕ್ಷೆ ಕೊಡೋದು, ನಿನ್ನಲ್ಲಿ ಅಂತ ಶಕ್ತಿ ಇದೆ, ನಿನ್ನಲ್ಲಿ ಇವತ್ತ ಅಂತ ಶಕ್ತಿ ಪಡೆದುಕೊಂಡು ಬಂದಿದಿ, ನೀ ನಾ ಏನು ನಿನಗೆ ದೀಕ್ಷೆ ಮಾಡ್ಲಪ್ಪ, ನೀ ದೀಕ್ಷೆ ಕೊಡೋದು ಬೇಡ, ನೀನ್ ನನ್ನ ಸ್ಥಳದಾಗ ವಾಸ ಮಾಡಿ ಇಲ್ಲೇ ಇದ್ದುಕೊಂಡು ನೀ ಹೋಗು ಅಂತ ಹೇಳ್ತಾರ. ಇಲ್ಲ ಗುರುಗಳೇ, ನೀವು ದೀಕ್ಷೆ ಕೊಡೋತನ ನಿಮ್ಮ ಸ್ಥಳದಿಂದ ನಿಮ್ಮ ಪಾದಗಳನ್ನು ಬಿಟ್ಟು ನಾ ಹೋಗುವುದಿಲ್ಲ ಅಂತೇಳಿ ಶರಣಮುತ್ಯ ಮಹಾರಾಜರ ಕಂಡೀಷನ್ ಮಾಡ್ತಾರ. ಅವಾಗ 2-4 ದಿನಗಳ ನಂತರ ಶರಣಮುತ್ಯ ಮಹಾರಾಜರಿಗೆ ಕಾಶಿ ವಿಶ್ವನಾಥರು ಏನ್ ಮಾಡ್ತಾರಪ್ಪ ಅಂದ್ರ, ಒಂದು ಹುಡುಗ ಬಂದಿದ್ನಲ್ಲಪ್ಪ ಅಲ್ಲಿ ಅವ ಎಲ್ಲಿ ಅದಾನ ಅಂತೇಳಿ ಕರೆಸಿಕೊಂಡು ಆ ಶಿಷ್ಯ ಬಳಗರನ್ನು ಕರೆಸಿಕೊಂಡು ಕೇಳ್ತಾರ. ಅವಾಗ ಶರಣಮುತ್ಯ ಮಹಾರಾಜರ ಸಮೀಪ ಹೋಗಿ ನಮಗ ನಿಮ್ಮಿಂದ ದೀಕ್ಷೆ ಬೇಕಂದಾಗ ಆಯ್ತು. ಅವಾಗ ಕಾಶಿ ವಿಶ್ವನಾಥರ ಒಂದು ಮಾತು ಹೇಳ್ತಾರೆ ಯಾರಿಗೆ, ಶರಣಮುತ್ಯ ಮಹಾರಾಜರಿಗೆ, ನೀನು ದೀಕ್ಷೆ ಪಡೆದುಕೊಳ್ಬೇಕಾದ್ರ ನೀನು ಒಂದು ನಿನ್ನ ಮಾತುಗಳು, ನಿನ್ನ ಒಂದು ಮಂತ್ರತಂತ್ರಗಳು ನನ್ನ ಕಿವಿಯಲ್ಲಿ ನೀನು ಹೇಳಬೇಕು, ನನ್ನ ಕಿವಿಯಲ್ಲಿ ನಿನ್ನ ಮಂತ್ರಗಳನ್ನು ನೀನು ಹೇಳಬೇಕು, ಆ ಮಂತ್ರಗಳನ್ನು ವಾಪಸ್ ನಾನು ನಿನಗೆ ಕೊಡುತ್ತೇನೆ, ಆದ್ರೆ ನಾ ನಿನಗೆ ಡೈರೆಕ್ಟ್ ಆಗಿ ಕೊಡ್ಲಕ್ಕಾಗಲ್ಲ, ಅಂತ ಶಕ್ತಿ ನಿನ್ನಲ್ಲಿದೆ, ನಾ ಕೊಡ್ಲಕ್ಕಾಗಲ್ಲ ಅಂದಾಗ ಶರಣಮುತ್ಯ ಮಹಾರಾಜರು ಕಾಶಿ ವಿಶ್ವನಾಥರಿಗೆ ತಮ್ಮ ಮಾತುಗಳು ಏನ್ ಮಾಡ್ತಾರಪ್ಪ ಅಂದ್ರೆ, ಕಾಶಿ ವಿಶ್ವನಾಥರಿಗೆ ಕಿವಿಗಳ ಮುಖಾಂತರ ಏನ್ ಮಾಡ್ತಾರಪ್ಪ ಅಂದ್ರೆ ಮಂತ್ರಗಳನ್ನು ಹೇಳ್ತಾರ.
ಆ ಮಂತ್ರಗಳು ಹೊಳ್ಳಿ ವಾಪಸ ಶರಣಮುತ್ಯ ಮಹಾರಾಜರಿಗೆ ಕಾಶಿ ವಿಶ್ವನಾಥರು ವಾಪಸ್ ಕೊಡ್ತಾರ. ಕೊಟ್ಟ ತಕ್ಷಣ ಅವಾಗಿಂದಂತೆ ಶರಣಮುತ್ಯರಿಗೆ ಏನಾಗ್ತದಪ್ಪ ಅಂದ್ರೆ ಫುಲ್ಲ ಜ್ಞಾನೋದಯ ಆಗಿ ದಿವ್ಯ ಶಕ್ತಿ ಪಡ್ಕೊಂಡು ಒಂದು ಏನೋ ತೇಜಸ್ಸು ಪಡೆದುಕೊಂಡು ಮುಂದೆ ಅವರ ಚಲನ ವಲನದಲ್ಲಿ ಬದಲಾವಣೆಗಳನ್ನಾಗಿ ಅಲ್ಲೇ ಕಾಶಿ ವಿಶ್ವನಾಥನ ಸ್ಥಳದಾಗ ತಿಂಗಳಾನಗಟ್ಲೆನೆ ತಪಸ್ಸು ಮಾಡ್ತಾರ. ತಿಂಗಳಾನಗಟ್ಲೆ ತಪಸ್ಸು ಮಾಡಿ ಮುಂದೆ ಏನ್ ಮಾಡ್ತಾರಪ್ಪ ಅಂದ್ರೆ ವಾಯುದೇವನ ಹತ್ತಿರ ಇವ ಸಂಚಾರ ಮಾಡ್ಕೊತ ಮುಂದೆ ಅಂತ ಶಕ್ತಿ ಪಡೆದುಕೊಂಡ ತಕ್ಷಣ ವಾಯುದೇವನ ಜೊತೆಯಲ್ಲಿ ಸಂಚಾರ ಮಾಡುತ್ತಾ ಮಾಡುತ್ತಾ ಭೂಮಿಯಲ್ಲಿ ನಡೆದುಕೊಂಡು ಬರದೆ ವಾಯುದೇವನ ಜೊತೆಯಲ್ಲಿ ಸಂಚಾರ ಮಾಡುತ್ತಾ ಶ್ರೀ ದತ್ತಾತ್ರೇಯ ಟೆಂಪಲ್ ದೇವಲ ಗಣಾಪುರಕ್ಕೆ ಬಂದು ನೆಲೆಸ್ತಾರ. ವಾಯುದೇವನ ಸ್ಥಳದಿಂದ ಪಡೆದುಕೊಂಡು ಬಂದು ದತ್ತನ ಸ್ಥಳಕ್ಕೆ ಬಂದು ಡೈರೆಕ್ಟ್ ಆಗಿ ಇಳಿದುಕೊಂಡು ಬಂದು ಅಲ್ಲಿ ಆ ಸ್ಥಳದೊಳಗ ಇದ್ದುಕೊಂಡು ದತ್ತನ ಸ್ಥಾನದಲ್ಲಿ ತ್ರಿಮೂರ್ತಿ ದತ್ತಾತ್ರೇಯನ ಬ್ರಹ್ಮ ವಿಷ್ಣು ಏನು ನೆಲೆಸಿರ್ತಾರ ಆ ಸ್ಥಳದಾಗ ಇದ್ದುಕೊಂಡು ಬಂದು ಅಲ್ಲಿ ಅವನ ಪಾದಗಳದಿಂತ ಆಶೀರ್ವಾದ ಪಡೆದುಕೊಂಡು ಅಲ್ಲೇ ದತ್ತನ ಸ್ಥಳದಾಗ ಮತ್ತೊಂದು ಕೆಲವು ದಿನಗಳ ಕಾಲ ತಪಸ್ಸು ಮಾಡ್ತಾರ. ಅಲ್ಲಿ ಮಾಡಿದ ತಕ್ಷಣ ಮುಂದೆ ದತ್ತಾತ್ರೇಯನ ಆಶೀರ್ವಾದ ಪಡೆದುಕೊಂಡು ಮುಂದೆ ಸಂಗಮನಾಥ ಸಂಗಮದಲ್ಲಿ ಹೋಗಿ ಸಂಗಮನಾಥ ಸ್ಥಳದ ಕೂಡ ಅಲ್ಲಿನೂ ಕೂಡ ತಪಸ್ಸನ್ನು ಮಾಡಿ ಮುಂದೆ ಇದೇ ಸಮಯದಲ್ಲಿ ಇದೇ ಕೆಲವು ದಿವಸಗಳ ಟೈಮ್ ಹೋಗಿರ್ತದೆ. ಇದೇ ಸಮಯದಲ್ಲಿ ಮನೆಯಲ್ಲಿ ಶರಣಪ್ಪ ಹುಡುಗ ನಮ್ಮ 15 ವರ್ಷ ಆಯ್ತು, 10 ವರ್ಷ ಆಯ್ತು ನಮ್ಮ ಮನೆಯಲ್ಲಿಲ್ಲ, ಎಲ್ಲ ಕಡೆ ಹುಡುಕ್ಯಾಡದನ್ನ ಸಿಗಲಿಲ್ಲ ಅಂತೇಳಿ ಮನ್ಯಾಗ ಎಲ್ಲ ತಾಯಿ ತಂದೆ ಎಲ್ಲ ಭಯ ಪಟ್ಕೊಂಡು ಹುಡುಕ್ಯಾಡ್ತಿರ್ತಾರ. ಶರಣಮುತ್ಯ ಮಹಾರಾಜರಿಗೆ ಹುಡುಕ್ಯಾಡುವ ಸನ್ನಿವೇಶ ಇರ್ತದ. ಆ ಎಲ್ಲ ಮನ್ಯಾಗ ಮರೆತು ಹೋಗಿರ್ತಾರ ಅಂದ್ರೆ ಮನೇಲಿ ಆತ್ಮದೊಳಗ ನನ್ನ ಮಗ ಮನೆಗೆ, ನನ್ನ ಮಗ ಇನ್ನ ಇದ್ದಾನೆ, ಮನೆಗೆ ಬರ್ಲಿಲ್ಲ ಅನ್ನೋ ಚಿಂತೆಯಲ್ಲಿ ದಿನಗಳನ್ನು ಕಳೀತಿರ್ತಾರ.
ಎಲ್ಲ ಇದ್ದಾನೆ.
ಆ ಸಮಯದಲ್ಲಿ ಜನ ಏನ್ ಮಾಡ್ತಿರ್ತದ ಆಗಿನ ಸಮಯದಲ್ಲಿ ಅಪ್ಪ ಅಂದ್ರ ದೇವಲ ಗಣಾಪುರದಲ್ಲಿ ಒಂದು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಬೇಕಾದ್ರ ನಾವು ದಿನನಿತ್ಯದ ನಮ್ಮ ಜೀವನಕ್ಕೆ ಅವಶ್ಯಕತೆ ಆದಂತ ವಸ್ತುಗಳು ಖರೀದಿ ಮಾಡ್ಬೇಕಾದ್ರ ದೇವಲ ಗಣಾಪುರಕ್ಕೆ ಹೋಗ್ಬೇಕಾಗಿರ್ತದ. ಇಲ್ಲಿ Hanchanala ಗ್ರಾಮದ ಜನ ಏನ್ ಮಾಡ್ತದಪ್ಪ, ದತ್ತನ ಸ್ಥಾನಕ್ಕೆ ಹೋಗಿ ಅಲ್ಲಿ ದತ್ತನ ಸ್ಥಳಕ್ಕೆ ಹೋಗಿ ಅಲ್ಲಿ ಆ ಸ್ಥಳದಲ್ಲಿ ಸಂತೆ ನಡೀತಿರ್ತದ. ಆ ಸಂತೆಯ ಒಳಗ ಅಲ್ಲಿ ಜನ ಎಲ್ಲಾ ವಸ್ತುಗಳು ಖರೀದಿ ಮಾಡುವ ಸಮಯದಲ್ಲಿ ಶರಣಮುತ್ಯ ಮಹಾರಾಜರು ಒಂದು ಆಲದ ಮರದ ಕೆಳಗೆ ತಪಸ್ಸು ಮಾಡುವುದೊಂದು ಜನ ಕಾಣ್ತಾರ. ಕಂಡ ತಕ್ಷಣ ಜನ ಏನ್ ಮಾಡ್ತಾರ, Hanchanala ಜನ, ಏ ಶರಣಪ್ಪ ಮನಿ ಬಿಟ್ಟು 15 ವರ್ಷ ಹೋಗಿದ್ನಲ್ಲ ಶರಣಪ್ಪನ ಹುಡುಗ, ಆತ ಗಿಡ ಬುಡ್ಕುತ್ತಾನ, ಸೇಮ್ ಅವನಂಗೆ ಕಾಣ್ತಾ ಇದ್ದಾನೆ, ಇವತ್ತು ನೋಡು ಅವನೇ ಹೌದಲ್ಲ ಅಂತೇಳಿ ಜನ ಯೋಚನೆ ಮಾಡಿ ಅವು ತಾವು ತಾವುಗಳು ಮಾತಾಡ್ತಿರ್ತಾರ.
ಅದೇ ಸಮಯದಲ್ಲಿ ಈ ಸುದ್ದಿ ತಿಳಿದ ಜನ ಏನ್ ಮಾಡ್ತಾರೆ, ಸೀದಾ ಮನೆಗೆ ಬಂದು ತಲುಪಿಸ್ತಾರ ಈ ವಿಷಯ ಮನೆಗೆ. ನಿಮ್ಮ ಹುಡುಗ ಶರಣಪ್ಪ ದತ್ತನ ಸ್ಥಳದಾಗ ಆಲದ ಮರದ ಕೆಳಗೆ ಕೂತ್ಕೊಂಡು ತಪಸ್ಸೆ ಮಾಡ್ಲಕತ್ತನ, ನಾವು ನೋಡಿದ್ದೀವಿ, ಕಣ್ಣಾರೆ ನೋಡಿದ್ವಿ, ನಿಮ್ ಮಗ ಸಿಕ್ಕನ, ನಮ್ ಕಣ್ಣಿಗೆ ಕಂಡನ, ನೀವು ಹೋಗಿ ಅವನಿಗೆ ಹಿಡಿದುಕೊಂಡು ಬಂದು ನೀವು ಮನೆಯಲ್ಲಿ ಇಟ್ಕೋಬಹುದು, ಅವನಿಗೆ ಹೀಗೆ ಕರ್ಕೊಂಡು ಬಂದು ನೀವು ಇಟ್ಕೋಬಹುದು, ಹೀಗೆ ಮತ್ತೆ ಬೇರೆ ಕಡೆಗೆ ಹೋಗ್ಬಹುದು ಅಂತೇಳಿ ಜನ ಹೇಳಿದಾಗ ಅವಾಗ ಶರಣಮುತ್ಯ ಮಹಾರಾಜರ ದೊಡ್ಡಪ್ಪ ಇರ್ತಾರ. ದೊಡ್ಡಪ್ಪನ ಏನ್ ಮಾಡ್ತಾರಪ್ಪ ಅಂದ್ರ ಜನರಿಗೆ ಹೇಳಿ ಕಳಿಸ್ತಾರ. ಇವಾಗ ನೀನು ಒಂದು ಮಾತು ಹೇಳಿ ಕಳಿಸ್ತಾರ, ನೋಡಪ್ಪ ಹೋಗಿ ಏನ್ ಹೇಳ್ಬೇಕು ನೀವೆಲ್ಲ ಜನರಿಗೆ, ಇವಾಗ ನೀನು ಮನೆಗೆ ಬರದಿದ್ದರೆ ನಿಮ್ಮ ದೊಡ್ಡಪ್ಪ ವಯಸ್ಸಾಗಿದೆ, ಅದು ಏನೋ ವಯಸ್ಸಾಗಿದೆ, ಮನೆಯಲ್ಲಿ ಸಣ್ಣ ಪುಟ್ಟ ನಿನ್ನ ಅಣ್ಣ ತಮ್ಮದೇ ಇದ್ದಾರೆ, ನೋಡ್ಕೊಂಡು ಹೋಗ್ಬೇಕಲ್ಲ, ಆ ಜೀವನ ಯಾರು ನೋಡ್ಕೊಂಡು ಹೋಗ್, ನಿಮ್ ದೊಡ್ಡಪ್ಪ ವಯಸ್ಸಾಯ್ತು, ಏನೋ ನೀವು ಇವತ್ತ ನಾಳೆಗೆ ನೀವು ಬಂದಿಲ್ಲ ಅಂದ್ರೆ ನಿಮ್ ದೊಡ್ಡಪ್ಪ ಜೀವವನ್ನು ಕಳೆದುಕೊಳ್ಳಬಹುದು, ಆದಷ್ಟು ಬೇಗ ನೀನು ಮನೆಗೆ ಬಾ ಅಂತೇಳಿ ಹೇಳಿ ಕಳಿಸ್ತಾರ. ಆ ಸಮಯದಾಗ ಶರಣಮುತ್ಯ ಮಹಾರಾಜರು ಏನ್ ಮಾಡ್ತಾರಪ್ಪ ಅಂದ್ರೆ ತಮ್ಮ ಪವಾಡಗಳ ಮೂಲಕ ಭೀಮಾ ನದಿ ತುಂಬಿ ಹರಿಯುತ್ತಿರ್ತದ. ಹೇಗೆ ಮಾಡ್ಬೇಕು, ಆ ದೇವಲ ಗಣಪರ ಆಚೆ ಶರಣಮುತ್ಯ ಮಹಾರಾಜರು, ಈಚೆ ನದಿಯ ದಂಡೆ ಮೇಲೆ holehanchinala ಅಂದ್ರೆ ಈ ಕಡೆ ದಾಟ್ಬೇಕಲ್ಲ. ಆಗಿನ ಸಮಯದಲ್ಲಿ ಹಡಗಿನ ವ್ಯವಸ್ಥೆ ಆಗ್ಲಿ, ಒಂದು ಬ್ಯಾರೇಜ್ಗಳ ವ್ಯವಸ್ಥೆ ಇರಲಿಲ್ಲ. ಆ ಸಮಯದಲ್ಲಿ ತುಂಬಿ ಹರಿಯುವ ನದಿಯಲ್ಲಿ ಶರಣಮುತ್ಯ ಮಹಾರಾಜರು ಏನ್ ಮಾಡ್ತಾರ, ನೀರಿನೊಳಗೆ ಈಸಿಕೊಂಡು ಬಂದು Hanchanala ಗ್ರಾಮವನ್ನು ತಲುಪ್ತಾರ. ಆಗಿನ ಸಮಯದಲ್ಲಿ ಈಸಿಕೊಂಡು ಬಂದು Hanchanala ಗ್ರಾಮವನ್ನು ತಲುಪಿ ಹಂಚಿನಾಳದಲ್ಲಿದ್ದಂತ ತನ್ನ ಕುಟುಂಬವನ್ನು ಭೇಟಿಯಾಗ್ತಾರ. ಅದು ಒಂದು ಕೂಡ ಆ ತುಂಬಿ ಹರಿಯುವ ನದಿಯಲ್ಲಿ ಈಸಿಕೊಂಡು ಬಂದು Hanchanala ಗ್ರಾಮ ತಲುಪ್ತಾರಲ್ಲ, ಅದು ಒಂದು ಆಗಿನ ಸಮಯದಲ್ಲಿ ಒಂದು ಪವಾಡ, ದೊಡ್ಡ ಪವಾಡ ಮಾಡಿ ತೋರಿಸ್ತಾರ.